ಅಪ್ಪಯ್ಯ ಇದೇ ಜಾಗದಲ್ಲಿ ಎಂತಕ್ಕೆ ಮಾಯ ಆದದ್ದು?
ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ ಅಕ್ಷಯ್. ವಿಷಯ ಏನಪ್ಪ ಅಂತಂದರೆ, kantara ಸಿನಿಮಾ ಬಂದು ಎಲ್ಲ ಖುಷಿ ಪಟ್ಟರು, ಎಲ್ರಿಗೂ ಸಂತೋಷ ಆಯಿತು. ಆದರೆ ಮಲೆನಾಡು ಆಗಿರ್ಬೋದು, ಕೇರಳ ಆಗಿರ್ಬೋದು, Tulunadu ಆಗಿರ್ಬೋದು, ಕೊಡಗು, ಇಲ್ಲೆಲ್ಲ daivaradane ಮಾಡುವಂತಹ ತುಂಬ ಕುಟುಂಬಗಳಾಗಿರ್ಬೋದು, ತುಂಬ ಜನ ಇದ್ದಾರೆ. ಇಲ್ಲೆಲ್ಲ daivaradane ಬಗ್ಗೆ ಅಪಾರವಾದ ನಂಬಿಕೆ ಮತ್ತು ಪ್ರೀತಿಯನ್ನು ಇಟ್ಟಿರುವಂಥದ್ದು. ನಮಗೆಲ್ಲ ಒಂಥರ ಬೇಜಾರಿದೆ. ಯಾಕೆಂತಂದರೆ ಕೆಲವು ಥಿಯೇಟರ್ಗಳಲ್ಲಿ ಆಗಿರುವಂತಹ ಸನ್ನಿವೇಶಗಳು ಆ ಥರ ಇದೆ.
ಬೆಂಗಳೂರಿನ ಅಂಜನ್ ಥಿಯೇಟರ್ನಲ್ಲಿ ಈ ವ್ಯಕ್ತಿಯ ಮೈ ಮೇಲೆ ಒಂದು ದೈವ ಬಂತು ಅನ್ನುವಂತಹ ಒಂದು ಮೂಢನಂಬಿಕೆ. ಈ ದೃಶ್ಯ ನೀವು ಇಲ್ಲಿಗ ನೋಡ್ತಾ ಇದ್ದೀರಾ. ಇದು ಹಾವೇರಿಯ ಮಾಗವಿ ಟಾಕೀಸ್ನಲ್ಲಿ kantara movie ನೋಡ್ಲಿಕ್ಕೆ ಬಂದಿರುವ ಮಹಿಳೆಯ ಮೇಲೆ ಬಂದಿರುವಂತಹ ದೃಶ್ಯ.
ಈಗ ನೋಡಿರುವಂತಹ ದೃಶ್ಯಗಳು ಇದು ಥಿಯೇಟರ್ನಲ್ಲಿ ನಡೆಯುವಂಥದ್ದು. ವಿಷಯ ಏನಪ್ಪ ಅಂತಂದರೆ, ಅವ್ರ ಮೈ ಮೇಲೆ ದೈವ ಬಂತಂತೆ. ನಾನು ಒಬ್ಬ ತುಳುನಾಡಿನವ, ನನಗೆ ಗೊತ್ತಿಲ್ಲ, ಒಂದು ದೈವ ಅರ್ಧ ಗಂಟೆ ಅಥವಾ ಮುಕ್ಕಾಲು ಗಂಟೆ ಒಬ್ಬನ ಮೈ ಮೇಲೆ ಬಂದ ಇತಿಹಾಸ ಇಲ್ಲ. ಅಥವಾ ಅಷ್ಟು ಹೊತ್ತು ದೈವ ಅವನ ಮೇಲೆ ಬರುತ್ತೆ ಅಂದರೆ ಆ ವ್ಯಕ್ತಿ ಬದುಕಲ್ಲ. ಯಾಕಂತಂದರೆ ನಮ್ಮ ದೈವ ಅಷ್ಟು ಪವರ್ಫುಲ್ ಆಗಿರತ್ತೆ. ಆ್ಯಂಡ್ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಆ ಮೈ ಮೇಲೆ ಬಂದಂಥ ಒಬ್ಬ ವ್ಯಕ್ತಿ ಹೇಳಿದ್ದಾನೆ, ಒಂದು ಎರಡು ಮೂರು ದಿನ ಆಯಿತು, ಅದಾದಮೇಲೆ ಅವ ಹೇಳಿದ್ದಾನೆ, ನಾ ಮಾಡಿದ್ದು ತಪ್ಪಾಗಿದೆ, ನನಗೆ ಯಾವ ದೈವ ಬಂದಿಲ್ಲ. ಮತ್ತು ಯಾಕೆ ಇವರು ಹೀಗೆ ಮಾಡ್ತಾ ಇದ್ದಾರೆ ಅಂತ ನೀವು ಕೇಳಿದರೆ, ಇವರಿಗೆ ಒಂದು ಆಸೆ ಇದೆ. ವಿಷಯ ಏನಪ್ಪ ಅಂತಂದರೆ, ಟ್ರೆಂಡ್ ಆಗಬೇಕು, ಟ್ರೆಂಡ್ ಆಗಬೇಕು, ಟ್ರೆಂಡ್ ಆಗಬೇಕು. ಹೇಗೆ ಟ್ರೆಂಡ್ ಆಗಬೇಕು ಅಂತಂದರೆ,
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿದ.
ಸೊ ಹೀಗೆ ಟ್ರೆಂಡ್ ಆಗಬೇಕು ಅಂತ ನೀವು ಬೇರೆ ಏನಾದರೂ ಮಾಡಿ, ಯಾಕೆ ನಮ್ಮ ದೈವವನ್ನೇ ತಂದು ನಮ್ಮ ದೈವ ಮೈ ಮೇಲೆ ಬಂತು ಹಾಗೆ ಹೀಗೆ ಹೇಳ್ತೀರಾ? ನಾವು ಚಿಕ್ಕ ವಯಸ್ಸಿನಿಂದ ಇಲ್ಲಿ ತನಕ ಅದನ್ನು ತುಂಬ ನಂಬಿದ್ದೇವೆ. ಆ್ಯಂಡ್ ನಮ್ಮ ದೈವ ಏನು ಅಂತ ನಮಗೆ ಗೊತ್ತು. ಅದು ಅಷ್ಟು ಶುದ್ಧ ಇದ್ದರೆ, ಅಷ್ಟು ದೈವದ ಚಾಕರಿ ಎಲ್ಲ ಮಾಡ್ತಾರಲ್ಲ, ಸೊ ಅವ್ರ ಮೈ ಮೇಲೆ ಮಾತ್ರ ಬರುತ್ತೆ, ಹೊರತಾಗಿ ಬೇರೆ ಯಾರ ಮೈ ಮೇಲೂ ಬರಲ್ಲ. ಬಂದರೂ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಯಾವ ದೈವ ಕೂಡ ಇರುವುದಿಲ್ಲ. ದೈವ ಬರುವುದು ಮುಕ್ಕಾಲು ಮೂರುಗಳಿಗೆ ಮಾತ್ರ, ಅದು ಕೂಡ ಅದನ್ನು ಬೆಂಬಲಿಸುವವರಿಗೆ ಮಾತ್ರ. ಅದನ್ನು ಬಿಟ್ಟು ಥಿಯೇಟರಲ್ಲಿ ಬಂತು, ಹೊರಗೆ ಬಂತು, ಅಥವಾ ಇನ್ನೆಲ್ಲೋ ಬಂತು ಅಂದರೆ ನಾವು ಅದನ್ನು ನಂಬಲ್ಲ. ನೀವು ಕರ್ನಾಟಕದ ಬೇರೆ ಪ್ರದೇಶಗಳಲ್ಲಿ ಎಲ್ಲಾದರೂ ಇದನ್ನು ನಂಬೋದು, ಬಟ್ ತುಳುನಾಡಿನವರಾಗಿ ನಾವು ನಂಬುವುದಿಲ್ಲ. ಯಾಕಂತಂದರೆ ದೈವದ ವಿಷಯ ಏನು ಅಂತ ನಮಗೆ ಮಾತ್ರ ಗೊತ್ತಿರೋದು. ಎನಿವೇಸ್, ಏನೇನೋ ಆಯಿತು ಈ ವಿಷಯಗಳಲ್ಲಿ. ಸೊ ತುಂಬ ಬೇಜಾರಾಗತ್ತೆ ಇದನ್ನೆಲ್ಲ ನೋಡುವಾಗ. ನಮಗೆ ಆ ಸಿನಿಮಾವೇ ಬೇಡ ಇತ್ತು ಅಂತ ಅನಿಸ್ತಾ ಇದೆ ಇವಾಗ. ಆಗಿದ್ದಾಗೋಯ್ತು, ಏನು ಮಾಡೋಕ್ಕಾಗಲ್ಲ. ನಾವೆಲ್ಲ ಸೇರಿ ನಮ್ಮ ದೈವವನ್ನು ಅಥವಾ ನಮ್ಮ ಸಂಸ್ಕೃತಿಯನ್ನು, ನಮ್ಮ ಆಚಾರ ವಿಚಾರವನ್ನು ಉಳಿಸೋಣ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಜೈ ಜೈ Tulunadu.